ಮಕ್ಕಳು ಮತ್ತು ಮಹಿಳೆಯರು ಎಂಬ ಕೋರ್ಸ್ ಜಾಯಿನ್ ಆಗಿ ಅಲ್ಲಿ ಕಲಿತಿರುವಂತಹ ಮೂರ್ನಾಲ್ಕು ಸಿಂಗಲ್ ಸೀಡ್ ಪಾಯಿಂಟ್ ಯೂಸ್ ಮಾಡಿಕೊಂಡು ಹಲವು ಜನರಿಗೆ ಟ್ರೀಟ್ ಮಾಡಿ ಅಲ್ಲಿ ಸಿಕ್ಕಿರುವಂತಹ ಒಳ್ಳೆಯ ರಿಸಲ್ಟ್ ನಿಂದ ಕುತೂಹಲ ಉಂಟಾಗಿ ನಂತರ ಆನ್ಲೈನ್ TEM ಕೋರ್ಸ್ಗೆ ಜಾಯಿನ್ ಆದೆ. ಇದರ ಜೊತೆಗೆ colortherapy, colornumerology, food and nutrition, kids health, acupressure and seedtherapy, ಮರ್ಮ ಥೆರಪಿ, ಕೊನೆಗೆ ಆಫ್ಲೈನ್ TEM ಕೂಡ ಜಾಯಿನ್ ಆಗಿ ಅಲ್ಲಿ ಬಸವರಾಜ್ ಸರ್ ಮುಂದುಗಡೆನೆ ಕುಳಿತುಕೊಂಡು ಹಲವು ಆರ್ಗನ್ಸ್ ನ ಕೋರಿಲೇಷನ್ ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡು ಈ TEM point ಅನ್ನು ಯೂಸ್ ಮಾಡಿ ಅಥವಾ ಕಲರ್ ಅಥವಾ colornumerology ಎಲ್ಲವನ್ನು ಕೂಡ ಯೂಸ್ ಮಾಡಿಕೊಂಡು ಅಲ್ಲಿ ಬಂದಿರುವಂತಹ ರಿಸಲ್ಟ್ ಹೇಗಿದೆ ಅಂದರೆ, ಸಿಂಗಲ್ ಸೀಡ್ ಪಾಯಿಂಟ್ ನ ರಿಸಲ್ಟ್ ಮ್ಯಾಜಿಕಲ್ ರಿಸಲ್ಟ್. ಅದಕ್ಕೆ ಯಾವ ಮೆಡಿಸಿನ್ ಕೂಡ ಮ್ಯಾಚ್ ಆಗಲು ಸಾಧ್ಯವೇ ಇಲ್ಲ. ಈ ಸಿಂಗಲ್ ಸೀಡ್ ಪಾಯಿಂಟ್ ಅನ್ನು ಉಪಯೋಗಿಸಿಕೊಂಡು ಆನ್ಲೈನ್, ಆಫ್ಲೈನ್ ಎರಡರಲ್ಲಿಯೂ ಹೆಚ್ಚಿನ ಜನರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೇನೆ. ಮೊದಲಿಗೆ ನನ್ನ ಮನೆಯನ್ನು ನಾನು ಮೆಡಿಸಿನ್ ಫ್ರೀ ಮಾಡಿರುತ್ತೇನೆ. ಈ ಎಲ್ಲ ಇನ್ಫಾರ್ಮೇಶನ್, ಎಲ್ಲ ಆರ್ಗನ್ಸ್ ನ ಕೋರಿಲೇಷನ್ ಬಗ್ಗೆ ತಿಳಿಸಿಕೊಟ್ಟಿರುವಂತಹ ಬಸವರಾಜ್ ಸರ್ ಮತ್ತು ಬಸವ ಆಕ್ಯೂ ಅಕಾಡೆಮಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.